ಇವತ್ತು ನಮ್ಮ ಜೊತೆ ಇದ್ದಾರೆ ಚೀತು ಸಂಘದ ಸದಸ್ಯರಾದ ಧರ್ಮಣ್ಣ ಅವರು.
ಕಾಮಿಡಿಯನ್ಸ್ ಎಲ್ಲ ಏನಿದಾರಲ್ಲ, ಆ್ಯಕ್ಚುಲಿ ಪರ್ಸ್ನಲಿ ತುಂಬ ಎಮೋಷ್ನಲ್.
ಹ್ಮ್ ಹ್ಮ್
ನಿಮಗೆ ಗೊತ್ತಿರಲಿ ಅದು. ನೀವು ಯಾವ ಕಾಮಿಡಿಯನ್ನ ಪರ್ಸ್ನಲಿ ಹೋಗಿ ಕೇಳಿ, ಅವ್ರು ಎಮೋಷ್ನಲಿ ಇರ್ತಾರೆ.
ಹೌದು. ಸೊ ನಿಮ್ಗೆ ಎಲ್ಲರೂ ಅಣ್ಣ ಅಣ್ಣ ಅಂತ ಕರೆದಾಗ ಬೇಜಾರಾಗುತ್ತಾ?
ಆಗುತ್ತೆ, ಆಗಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ.
ಹಾಂ, ಗರ್ಲ್ ಫ್ರೆಂಡ್ ಇದ್ದಾರಾ?
ಇದ್ರು ಕೈ ಕೊಟ್ಟು ಹೋದ್ರು, ಆಮೇಲೆ ನಿನ್ನ ಕೈಯಾಗ ಆಗಲ್ಲ ಅಂತ ನಮ್ಮ ಮನೇಲಿ ಕರ್ಕೊಂಡೋಗಿ ಮದುವೆ ಮಾಡಿದ್ರು.
Okay, chapter close. Hi hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಪಬ್ಲಿಕ್ ಇಂಪ್ಯಾಕ್ಟ್, ನಾನ್ ಸಮೀನಾ. ಇವತ್ತು ನಮ್ಮ ಜೊತೆ ಇದ್ದಾರೆ ಚೀತು ಸಂಘದ ಸದಸ್ಯರಾದ ಧರ್ಮಣ್ಣ ಅವರು. ಧರ್ಮಣ್ಣ ಅವರೇ, welcome to the show.
Thank you, ನಮಸ್ಕಾರ, ಆರಾಮಿದೆ.
ಹೇಗಿದ್ದೀರಾ?
ನೀವು?
ಚೀ ನಾನು ಸೂಪರ್ ಆಗಿದ್ದೀನಿ. ಸೊ ಚೀತು ಸಂಘದ ಸದಸ್ಯರ ಜೊತೆ ಏನು ಮಾಡ್ತಾ ಇದ್ದೀರಾ ನೀವು?
ತಲೆಹರಟೆ ಮಾಡ್ತಿದ್ದೀವಿ, ಇನ್ನೇನು ಮಾಡ್ತೀವಿ ನಾವು ಸಂಘದಲ್ಲಿ
ಫುಲ್ ಎಲ್ರಿಗೂ ಕಾಟ್ಲೆ ಕೊಡ್ತಾ ಇದ್ದೀರಾ? ಯಾವ ಥರ?
ಸುಮಾರು ಥರ.
ಹ್ಞೂ
ಅಂದರೆ ನಮಗೆ ನಮ್ಮ ಎದುರಿಗೆ ಯಾರು ಸ್ಟ್ಯಾಂಡರ್ಡಾಗಿ ಓಡಾಡೋಂಗಿಲ್ಲ, ನಮ್ಕಿನ್ನ ಮೀರ್ಸಿ ಹೋಗಂಗಿಲ್ಲ, ನಮ್ಮನ್ನ ಎದುರಾಕೊಂಡ್ರೆ ಊರಲ್ಲಿ ಬದುಕೋಕ್ಕಾಗಲ್ಲ, ಆ ಥರ ಟಾರ್ಚರ್ಗಳು ಕೊಡ್ತಾರೆ.
ಹಾಂ ಹಾಂ ಹ್ಞೂ ಸೊ ಎಲ್ಲರೂ ನಿಮ್ಮ ಥರನೇ ಇರಬೇಕು.
ಇರ್ಬೇಕು. ಮತ್ತೆ ನಮ್ಮ ಈ ಇದನ್ನ ನೋಡಿದ್ಮೇಲೆ ಹಿಂಗೆ ಇರ್ಬೇಕಿತ್ತಲ್ವ ಅಂತ ಕೆಲವು ಜನ ಅನ್ಕೊಂತಾರೆ.
ಹಾಂ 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 ಹ್ಞೂ ಹ್ಞೂ ಹಾಂ ಹ್ಞೂ
ಹಾಂ, ಆಮೇಲೆ ಕೆಲವು ಜನ ಇರೋದೇ ಹಂಗೆ. ಅದನ್ನೇ ರಿ ಆ ರಿಯಾಲಿಟಿನೇ ಇದ್ರಲ್ಲಿ ಹಾಕಿದ್ವಿ. ಅಂದರೆ ಯಾವುದೋ ಒಂದು ಸಂಘ ಕಟ್ಕೊಂಡ್ರು ಕೂಡ ನಾವು ಕೂಡ ಕನ್ನಡದಲ್ಲಿದ್ದಾಗ ಆ ಕನ್ನಡ ಸಂಘ, ಆಮೇಲೆ ಕನ್ನಡ ರಾಜ್ಯೋತ್ಸವಕ್ಕೋಸ್ಕರ ಯಾರ ಚಂದ ಕೊಡ್ಲಿಲ್ಲ ಅಂದ್ರೆ ನನ್ನ ಮಗ ಇವ್ ನಮ್ಮ ಹತ್ರ ಬರ್ತಾನ ಬಾ, ಆಮೇಲೆ ಇದೆ ಇವನಿಗೆ, ಈ ಥರದ್ದೆಲ್ಲ ಮಾಡಿದ್ವಿ.
ಹ್ಞೂ ಹ್ಞೂ ಸಂಜೆ ಸರಿಯಾಗಿ ಸಿಗು, ಆಮೇಲೆ ಮಾಡ್ತೀನಿ ನಿನಗೆ.
ಹಾಂ, ಸಂಜೆ ಅಲ್ಲ, ನೆಕ್ಸ್ಟ್ ಎಲ್ಲರ ಪ್ರೋಗ್ರಾಮ್ ಇದ್ದ ನಮ್ಗೆ ಕರೀಲೇಬೇಕಲ್ಲ, ನಾವೇ ಓಡಾಡ್ತಿರೋ ಹುಡುಗ್ರಲ್ವಾ.
ಹಾಂ ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ಫುಲ್ ಕ್ಲಾಸ್ ತಗೊಳ್ತಾ ಇದ್ರ ಅವಾಗ?
ಹಂಗಾಗಿ ಮೈನ್ ಯೂತ್ ಕರಿಬೇಕು, ಏನಾರ ಅವ್ರಿಗೆ ಹೆಲ್ಪ್ ಆಗ್ಬೇಕು ನಮ್ಮ ಹತ್ರ ಬರಲೇಬೇಕಲ್ವ, ಆವಾಗ ಬರಲಿ ಇವನಿಗೆ ಇದು ಬಾ ಅಂತೇಳಿ ಹಿಂಗೆಲ್ಲ ಆ ಉತ್ತರವಂತೂ ಸಖತ್ತಾಗಿ ಕೊಡ್ತಿದ್ವಿ.
ಹಾಂ, ಯಾವ ಥರ?
ಆದ್ರೆ ಕಾಯ್ತಿದ್ವಿ ಸ್ವಲ್ಪ. ಅದನ್ನೇ ಈಗ ನಾವು ಏನೋ ಒಂದು ಏನೋ ಒಂದು ಮಾಡಬೇಕು, ಇವೆಂಟ್ ಮಾಡಬೇಕು, ಇಲ್ಲ ಒಂದು ನಾಟಕ ಮಾಡಬೇಕು, ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಬೇಕು ಅಂತ ದುಡ್ಡು ಕೇಳಕ್ಕೆ ಹೋಗ್ತಿದ್ವಿ.
ಹಾಂ ಹ್ಞೂ ಹಾಂ ಹ್ಞೂ ಹಾಂ
ಅವ್ರು ಅವಾಗ ಇಲ್ಲಪ್ಪ ಈ ಸತಿ ಇಲ್ಲ ಆ ಸತಿ ಇಲ್ಲ ಅಂತ ರೂಢಾಗಿ ಮಾತಾಡಿ ಕಳಿಸ್ಬಿಡೋರು.
ಹಾಂ ಹಾಂ
ಅವರು ಅವ್ರ ಕೆಲಸ ಆಗಬೇಕು, ಏನೋ ಒಂದು ಫಂಕ್ಷನ್ ಅಂತ ನಮ್ಗೆ ಕರಿಬೇಕಲ್ಲ, ಅವಾಗ ಕೊಡ್ತಿದ್ವಿ.
ಹಾಂ ಹಾಂ ಹಾಂ
ಹೌದಾ, ಇದೇ ನಮ್ಗೆ ನಾವು ಬ್ಯುಸಿ ಇದ್ದೀವಿ, ನಾವು ಬರೋಕ್ಕಾಗಲ್ಲ ಅಷ್ಟೇ, ಕಾಲೇಜ್ ಇದೆ ಅದಿದೆ ಏನೋ ಒಂದು ಕತೆ ಹೇಳ್ತಿದ್ವಿ, ಒಟ್ಟು ಒಟ್ಟು ಹೋಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವಾಗ ಅವ್ರಿಗೆ ಗೊತ್ತಾಗೋದು. ನೆಕ್ಸ್ಟ್ ಸತಿ ಹೋದಾಗ ಅವರೇ ತಿತ್ಕೊಂಡಿರೋರು, ಸರ್ ಅದೇ ಚಂದ ಅಂದರೆ ಏ ತಡ್ರಪ್ಪ ಅಂತ ಕೊಟ್ಬಿಡೋರು.
ಹಾಂ ಹಾಂ ಓಕೆ, ಫುಲ್ ರಿಪೇರಿ ಮಾಡಿ ಕಳಿಸ್ತಾ ಇದ್ರಿ.
ಹಂಗೆ ರಿಪೇರಿ ಎಲ್ಲೆಲ್ಲಿ ಮಾಡ್ಬೇಕು ಅಲ್ಲೆಲ್ಲ ರಿಪೇರಿ ಮಾಡ್ತಿದ್ವಿ. ಅದು ಸಂಘದಲ್ಲೂ ಇಲ್ಲೂ ಅಷ್ಟೇ, ಚೀತು ಸಂಘದಲ್ಲಿ ನಾವು ಉಪಾಧ್ಯಕ್ಷರ ಜೊತೆ ಒಂದು ನಾಲ್ಕು ಜನ ಸದಸ್ಯರಿದ್ದೀವಿ.
ಹಾಂ ಹ್ಞೂ ಹಾಂ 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 ಹ್ಞೂ
ಮೊದಲು ಕ್ವಾಟ್ಲೆ, ಹಾಂ, ಶಿವರುದ್ರೇಗೌಡರು ಅವ್ರ ಚೀಲಗಳಿಗೆಲ್ಲ ಬೇರೆ ಥರನೇ ಕ್ವಾಟ್ಲೆ ಕೊಟ್ಟಿದ್ವಿ.
ಹ್ಞೂ ಸೊ ಡೇ ನೈಟ್ ಬರೀ ಕಾಟ್ಲೆ ಕೊಡೋ ಕೆಲಸನೇ ನಿಮ್ಮದು?
ಹೌದೌದು, ಅದಕ್ಕೆ ನಾವು ಫೇಮಸ್ಸು.
ಹ್ಞೂ ಸೊ ಧರ್ಮಣ್ಣ, ನಿಮ್ಮ ಹೆಸರಲ್ಲೇ ಅಣ್ಣ ಅಂತ ಇದೆ.
ಹೌದು,
ಸೊ ಈಗ ನೀವು ದೊಡ್ಡ ಸ್ಟಾರ್ ಆಯ್ತಾ, ದೊಡ್ಡ ಕಾಮಿಡಿಯನ್.
ದೊಡ್ಡ ಸ್ಟಾರ್ ಏನಲ್ಲ, ಒಂದು ಸಣ್ಣ ಕಾಮಿಡಿ.
ಹೌದು ಹೌದು, ಅಲ್ಲಲ್ಲ ಇಲ್ಲ ಇಲ್ಲ ದೊಡ್ಡ ಕಾಮಿಡಿಯನ್, ಈಗ ಬಹು ಬೇಡಿಕೆಯ ಹಾಸ್ಯ ನಟ ನೀವೀಗ.
ಹಾಂ,
ಸೊ ನಿಮ್ಗೆ ಎಲ್ಲರೂ ಅಣ್ಣ ಅಣ್ಣ ಅಂತ ಕರೆದಾಗ ಬೇಜಾರಾಗುತ್ತಾ?
ಆಗುತ್ತೆ, ಆಗಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ.
ಹಾಂ ಹಾಂ ಹಾಂ
ಆದರೆ ತೀರಾ ಏನಾಗಲ್ಲ. ಯಾಕೆಂದ್ರೆ ನಾವು ಕಾಲೇಜಲ್ಲಿ ಇದ್ದಾಗಲೇ ನನ್ನ ಫ್ರೆಂಡ್ಸು, ನಮ್ಮ ಟೀಚರ್ಗಳು, ಲೆಕ್ಚರ್ಗಳೆಲ್ಲ ನಮ್ಮನ್ನು ಆಡ್ಕೊಂತಿದ್ರು ಅವಾಗ, ಲವ್ ನಾವೇ ಗುರುಗಳು, ನಿನ್ಗೆ ಅಣ್ಣ ಅನ್ಬೇಕಲ್ಲಪ್ಪ ಅಂತೇಳಿ.
ಹಾಂ ಹಾಂ
ಆಮೇಲೆ ಎಲ್ಲ ಹುಡುಗಿರು ಅಣ್ಣ ಅಣ್ಣ ಅಂತಿದ್ದೆ, ನನ್ನ ಫ್ರೆಂಡ್ಸು ಅಷ್ಟೇ, ಜೀವನದಲ್ಲಿ ನಿನ್ ಲವ್ವೇ ಇಲ್ಲ, ಮದುವೆನೂ ಆಗಲ್ಲ ಅಂತ.
ಹಾಂ ಹಾಂ ಹಾಂ
ಆಮೇಲೆ ಆಮೇಲೆ ಏನಾಗೋಯ್ತಂದ್ರೆ ಒಂದು ಹಂಗಂದು ಒಂದು ಆರು ತಿಂಗಳಿಗೆ ಫಸ್ಟ್ ಪ್ರಪೋಸಲ್ ಬಂದಿದ್ದೆ ನನಗೆ ಕಾಲೇಜಲ್ಲಿ.
ಹಾಂ ಓಕೆ ಹ್ಞೂ
ಅವಾಗ ನಾನು ಅವಾಗ ಅನ್ಕೊಂಡೆ, ಹೌದು ಕರೆಕ್ಟ್ ಅಲ್ವಾ, ಇಡೀ ಪ್ರಪಂಚದಲ್ಲಿ ಯಾರು ಅಣ್ಣ ಅಂದ್ಕೊಂಡ್ರೆ ನಮ್ಗೇನಾಗಬೇಕು, ನಮ್ಮನ್ನ ಇಷ್ಟಪಡೋರು ಅಣ್ಣ ಅಂದಂಗಿದ್ರೆ ಆಯ್ತಲ್ವಾ, ಕರೆಕ್ಟು.
ಹೌದು. ಸೊ
ಏನು ಲೈಫಲ್ಲಿ ಒಂದು ಇಬ್ರು ಬಂದೋದ್ರೆ ನಮ್ಮ ಲೈಫಲ್ಲಿ ಅಷ್ಟೇ ಆಗೋದು.
ಹೌದ್ರಾ? ಇಲ್ಲ.
ಅಲ್ಲ, ಒಬ್ಬರೇ ಇಬ್ಬರೇ ಬರ್ಬೋದು ಅಷ್ಟೇ ತಾನೆ, ಅಷ್ಟು ಬಿಟ್ಟರೆ ಯಾರು ಬರೋಲ್ಲ.
ಹಾಂ ಹ್ಞೂ
ಅವ್ರು ಕರೆಕ್ಟಾಗಿದ್ರೆ ಆಯ್ತಲ್ವ ಅಂದ್ಬಿಟ್ಟು ಅವಾಗಿಂದ ಪಾಸಿಟಿವ್ ತಂದ್ಬಿಟ್ವಿ.
ಹ್ಞೂ ಓಕೆ.
ಅಲ್ಲಿಂದ ಇವಾಗೇನು ಅವಕ್ಕೆಲ್ಲ ಅಷ್ಟೊಕ್ಕಂದೆಲ್ಲ ಆ್ಯಕ್ಚುಲಿ ಅದೇ ವರ್ಕ್ ಆಗೋದಲ್ವ ಇವತ್ತು. ನನ್ನ ನನ್ನ ಬೆನ್ನೆಲುಬು ನನ್ನ ಅಣ್ಣ, ಅಣ್ಣ ಅಂತ ಹೆಸರಿದೆ.
ಹ್ಞೂ
ಆಮೇಲೆ ಇಂಡಸ್ಟ್ರಿಗೆ ಅಣ್ಣ ತುಂಬ ವರ್ಕೌಟ್ ಆಗುತ್ತೆ.
ಹೌದಾ?
ಬಾಲಣ್ಣ, ಶಿವಣ್ಣ, ದೊಡ್ಡಣ್ಣ, ಚಿಕ್ಕಣ್ಣ, ಧರ್ಮಣ್ಣ, ಇವೆಲ್ಲ ತುಂಬ ವರ್ ಅಣ್ಣ ಸುಮಾರು ವರ್ಕೌಟ್ ಆಗುತ್ತೆ.
ಚಿಕ್ಕಣ್ಣ. ಹ್ಞೂ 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 ಓಕೆ.
ವರ್ಕ್ ಆಯ್ತಲ್ಲ ಈಗ ಅಷ್ಟೇ.
ಸೊ ಈಗ ನಿಮ್ಮ ಗರ್ಲ್ಸ್ ಫ್ಯಾನ್ಸ್ ಇದ್ದಾರೆ ಆಯ್ತಾ, ಅವ್ರು ನಿಮಗೆ ಏನಂತ ಕರಿಬೇಕಂತ ಹೇಳಿ? ಅಣ್ಣ ಧರ್ಮಣ್ಣ ಅಂತ ಕರಿಬೇಕಾ, ಧರ್ಮು ಆ ಥರ ಏನಾದರೂ ಕರಿಬೇಕಾ?
ಅದು ಅವ್ರವ್ರಿಗೆ ಬಿಟ್ಟಿದ್ದು. ಆದ್ರೆ ನನ್ನ ಕ ನಾವು ಧರ್ಮ ಅಂತ ಕರೆದ್ರೆ ಚೆನ್ನಾಗಿದೆ.
ಹಾಂ, ಅಲ್ಲ ನೀವೊಂದು ಹೆಸರು ಹೇಳಿ, ಏನಂತ ಕರಿಬೇಕು? ಹ್ಞೂ, ಫುಲ್ ಬ್ಲಶ್ ಆಗ್ತಾ ಇದ್ದಾರೆ ನೋಡಿ ಧರ್ಮಣ್ಣ ಅವರು. ಸರ್, ನೀವು ಥಿಯೇಟರ್ ಬ್ಯಾಕ್ಗ್ರೌಂಡಿಂದ ಬಂದಿರೋರು, ಸೊ ನಿಮ್ಮ ಆ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗಿತ್ತು?
ಇಡೀ karnataka ನ ಒಂದು ಐದಾರು ವರ್ಷ ಚೆನ್ನಾಗಿ ಸುತ್ತಾಕ್ಬಿಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ವಾರಕ್ಕೊಂದೊಂದು ಊರು, ನಾವೇ ಪಬ್ಲಿಸಿಟಿ ಮಾಡ್ತಿದ್ವಿ, ನಾವೇ ಬ್ಯಾನರ್ ಕಟ್ತಿದ್ವಿ, ನಾವೇ ಆಟೋ ಅನೌನ್ಸ್ ಮಾಡ್ತಿದ್ವಿ, ನಾವೇ ಟಿಕೆಟ್ ಅಂತಿದ್ವಿ, ನಾವೇ ಸೆಟ್ ಹಾಕ್ತಿದ್ವಿ, ಹಾಂ ನಾವೇ ಸೆಟ್ ಹಾಕ್ತಿದ್ವಿ, ನಾವೇ ನಾಟಕ ಮಾಡ್ತಿದ್ವಿ.
ಹ್ಞೂ ಒನ್ ಮ್ಯಾನ್ ಶೋ. ಹ್ಞೂ ಹ್ಞೂ ಹ್ಞೂ
ಮತ್ತು ನೆಕ್ಸ್ಟ್ ಇನ್ನೊಂದು ಊರು. ಆ ಥರ ಏನು ಒಂದು ಅನುಭವ, ಅದೊಂದು ಏಳು ಎಂಟು ವರ್ಷದ ಅನುಭವ ಏನಿದೆ ರಂಗಭೂಮಿಲಿ, ಅದೇ ನಮ್ಮ ಇವತ್ತು ಇಲ್ಲಿ ಕೂತ್ಕೊಳ್ಳೋಕೆ ಕಾರಣ.
ಹ್ಞೂ ಹೌದು.
ಯಾಕೆಂದ್ರೆ ಅಷ್ಟು ಏನಂತೀವಿ, ಒದ್ದಾಡಿದ್ದೀವಿ ಅಂತ ಹೇಳಲ್ಲ, ಲೈಫ್ ಜೊತೆ ಗುದ್ದಾಡಿ ಒಂದು ಒಳ್ಳೆ ಅನುಭವ ಸಿಕ್ಕಿದೆ ನಮಗೆ.
ಹ್ಞೂ ಹ್ಞೂ
ರಂಗಭೂಮಿ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದೆ. ಆಮೇಲೆ ಯಾವತ್ತಿಗೂ ಯಾರ ಹತ್ರನೂ ಕೈ ಕಟ್ಕೊಂಡು ನಿಂತ್ಕೊಳ್ಳೋ ಅಂತ ಇದನ್ನ ಅದು ಹೇಳೇ ಕೊಟ್ಟಿಲ್ಲ.
ಹೌದು, ರಂಗಭೂಮಿ ಯಾವತ್ತೂ ಕಲ್ಸಲ್ಲ ಅದು.
ನಿನಗೆ ನಿನಗೆ ಕೆಪಾಸಿಟಿ ಇದೆ, ನೀನು ಮಾಡು ಅನ್ನೋದನ್ನ ತುಂಬ ಚೆನ್ನಾಗಿ ಹೇಳ್ಕೊಡುತ್ತೆ.
ಹೌದು ಹೌದು. ಹ್ಞೂ
ಆಮೇಲೆ ಲೈಫಲ್ಲಿ ಏನು ಬೇಕಾದ್ರೂ ಮಾಡ್ಬೋದು, ಲೈಫಿಗೆ ನೆಗೆಟಿವ್ನೇ ಇಲ್ಲ.
ಹ್ಞೂ
ಆ ಥರ ಥಾಟ್ ಅವಲೇ ಕಿತ್ತಾಕ್ಬಿಟ್ವಿ.
ಹ್ಞೂ ಹೌದು.
ಜೀವನದಲ್ಲಿ ಏನು ಬೇಕಾದ್ರೂ ಮಾಡ್ಬೋದು, ನಿನ್ನ ಇಷ್ಟ.
ಹ್ಞೂ
ನನಗೆ there boss ಒಂದು ಮಾತು ಹೇಳಿದ್ರು, ಡಿ ಬಾಸು, ಏನಂದರೆ ನೀನು ಎಷ್ಟು ರಿಸ್ಕ್ನ ತಗಂತೀಯ ಅಷ್ಟು ನೀನು ಬೆಳಿತೀಯ.
ಹಾಂ,
ನೀನು ಸೇಫ್ ಆಗಿದೆಯಾ, ಈಗ ನೀನೇನೋ ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡ್ಕೊಂಡು ಒಂದಿಷ್ಟು ಕಾಸು ಕೊಡ್ತಾರೆ, ಅಲ್ಲಿಗೆ ನೀನು ಸೀಮಿತ ಆಗಿ ನನಗೆ ಸಾಕು ಲೈಫ್ ಅಂದರೆ ಅದು ನಿನ್ನಿಷ್ಟ, ನೀನು ಖುಷಿಯಾಗಿರೋಕೆ ಅಷ್ಟು ಸಾಕು ಅಂದ್ರೆ ಅದು ನೀನು ಬಿಟ್ಟಿದ್ದು.
ಟ್ರೂ, ನಿಜ. ಹ್ಞೂ ಹಾಂ ಹಾಂ ಹೌದು. ಹ್ಞೂ
ಆದರೆ ಇಲ್ಲ, ನಾನು ಇನ್ನೂ ಏನೋ ಮಾಡಬೇಕು, ಇನ್ನೂ ಜಾಸ್ತಿ ಜನ ಗೊತ್ತಾಗಬೇಕು, ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಬೇಕು ಅಂದರೆ ನೀನು ರಿಸ್ಕ್ ತಗೊಳ್ಳೇಬೇಕು.
ಹ್ಞೂ
ನೀನು ಎಷ್ಟು ರಿಸ್ಕ್ ತಗಂತೀಯ ಅಷ್ಟು ನೀನು ಬೆಳಿತೀಯ ಅಂತ ಒಳ್ಳೆ ಅದ್ಭುತವಾದ ಮಾತದು.
ಹ್ಞೂ ಹ್ಞೂ ಧರ್ಮಣ್ಣವ್ರೆ, ಹಾಗೇನೆ ನೀವೀಗ ಡಿ ಬಾಸ್ ದರ್ಶನ್ ಅವ್ರ ಜೊತೆ ತುಂಬ ಕ್ಲೋಸು, ಸೊ ಅವ್ರೆಲ್ಲ ಮೂವಿಯಲ್ಲಿ ಇರ್ತೀರಾ, ಹೆಂಗೆ ಯಾವ ಥರ?
ಹಾಂ, ಕಾಟೇರದಲ್ಲಿ ಒಂದಿಲ್ಲ
ಕಾಟೇರ ಚಿತ್ರದಲ್ಲಿ ಮಿಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ, ಯಾಕೆ ಅದು ಮಿಸ್ ಆಯಿತು?
ಇಲ್ಲ, ಅದು ಅದ್ರಲ್ಲಿ ನಾವು ಮಾಡೋ ಥರ ಕ್ಯಾರೆಕ್ಟರ್ ಇಲ್ಲ.
ಓಕೆ. ಹ್ಞೂ
ಅಂದರೆ ಏನೇ ಆದ್ರೂ ಈಗ ನಾವು ನಾಲ್ಕು ನಾಲ್ಕು ಸಿನಿಮಾ ಮಾಡಿದ್ದೀನಿ ಬಾಸ್ ಜೊತೆ, ಅದರಲ್ಲೆಲ್ಲ ನನಗೆ ತಕ್ಕನಾಗಿರೋ ಪಾತ್ರ, ಆಮೇಲೆ ಕತೆಗೆ ಆ ಪಾತ್ರ ಹಂಗೆ ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ
ಕೆ ಇದರಲ್ಲಿ ಕಾಟೇರದಲ್ಲಿ ತರುಣ್ ಸರ್ ಇನ್ನು ಶುರು ಆಕಿನ ಮುಂಚೆನೇ ಕ್ರಾಂತಿ ಟೈಮಲ್ಲಿ ಹೇಳ್ಬಿಟ್ಟಿದ್ರು, ಮಗ ಇದರಲ್ಲಿ ನಿನಗೆ ಸೂಟ್ ಆಗೋಂಥ ಕ್ಯಾರೆಕ್ಟರ್ ಇಲ್ಲ ಅಂತ.
ಹ್ಞೂ ಇಲ್ಲ. ಹ್ಞೂ
ಮತ್ತು ಸೂಟ್ ಆಗದಂಗೆ ಇದ್ದಂಗೆ ನಾವು ಮಾಡಿರೋದು ವರ್ಕ್ ಆಗಲ್ಲ. ಈ ಕಾಟೇರ ನೋಡಿದ್ರೆ ಎಲ್ಲರಿಗೂ ಗೊತ್ತು, ಅದ್ರಲ್ಲಿ ನಾವು ಮಾಡೋ ಥರದ್ದು ಯಾವುದೂ ಪಾತ್ರ ಇಲ್ಲ.
ಹ್ಞೂ ಹೌದಾ, ಏನೂ ಇರಲಿಲ್ಲ. ಹಾಂ.
ನೆಕ್ಸ್ಟ್ ಖಂಡಿತವಾಗ್ಲೂ ಅವ್ರದ್ದು ಯಾವ್ದಾರ ಡೆವಿಲ್ ಈಗ ನೆಕ್ಸ್ಟ್ ಮಾಡ್ತಾರೆ, ಮತ್ತು ಇನ್ನೊಂದು ಸಿನಿಮಾ ಮಾಡ್ತಿದ್ದಾರೆ.
ಹ್ಞೂ
ಆ ಸಿನಿಮಾಗಳಲ್ಲಿ ಇತ್ತು, ಪ್ರೇಮ್ ಸರ್ ಸಿನಿಮಾ ಮಾಡ್ತೀರಾ, ಆ ಸಿನಿಮಾಗಳಲ್ಲಿ ಇತ್ತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಸೂಟ್ ಆಗಿದ್ರೆ ಕೊಟ್ಟೆ ಕೊಡ್ತಾರೆ, ನಾವು ಮಾಡೇ ಮಾಡ್ತೀವಿ.
ಹ್ಞೂ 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 ಧರ್ಮಣ್ಣ, ಈಗ ಚಿಕ್ಕಣ್ಣ ಅವ್ರ ಹೆಸರಲ್ಲಿ ಅಣ್ಣ ಇದೆ ಆಯ್ತಾ, ಅದ ಧರ್ಮಣ್ಣ ಹೆಸರಲ್ಲಿ ಅಣ್ಣ ಅಂತ ಇದೆ. ಈಗ ಚಿಕ್ಕಣ್ಣ ಹೀರೋ ಆಗ್ತಾ ಇದ್ದಾರೆ, ಸೊ ನಿಮಗೂ ಆ ಲಕ್ ಖುಲಾಯಿಸ್ಬೋದಾ? ಯಾಕಂದ್ರೆ ಅನಿಲ್ ಕುಮಾರ್ ಸರ್ ಹೇಳ್ತಾ ಇದ್ರು ನಿರ್ದೇಶಕರು. ಸೊ
ಇಲ್ಲ, ಆಲ್ರೆಡಿ ಒಂದು ಸಿನಿಮಾ ಇರುವಾಗಲೇ ರಿಲೀಸ್ ಆಗಿ ಒಂದು ಐವತ್ತು ದಿನ ಹೋಗಿದೆ, ರಾಜಯೋಗ ಅಂತ.
ಓಕೆ. ಹಾಂ ಹಾಂ
ಮೊನ್ನೆ ಈಗ ಒಂದು ಎರಡು ತಿಂಗಳ ಹಿಂದೆನೇ ರಿಲೀಸ್ ಮಾಡಿದ್ವಿ.
ಹ್ಞೂ ಹಾಂ
ಆ್ಯಕ್ಚುಲಿ ಇದು ಫಸ್ಟ್ ಬರಬೇಕಿತ್ತು, ಅದು ನಮ್ಮ ಪ್ರೊಡ್ಯೂಸರು ಸಿಕ್ಕಾಪಟ್ಟೆ ಅವಸರ ಮಾಡಿಬಿಟ್ಟು ನವೆಂಬರ್ ಹದಿನೇಳಕ್ಕಿಂತ ರಿಲೀಸ್ ಆಯಿತು.
ಹ್ಞೂ ಹ್ಮ್ ಹ್ಮ್
ಆಯ್ತು, ಐವತ್ತು ದಿನ ಕಂಪ್ಲೀಟ್ ಆಯಿತು ಸಿನಿಮಾ ರಾಜಯೋಗ ಅಂತ ಆಯಿತಾ. ಅದಾದಮೇಲೆ ಚಿಕ್ಕಣ್ಣ ಸರ್ ಜೊತೆ ಇದು ಆ್ಯಕ್ಚುಲಿ ಇದು ಫಸ್ಟ್ ಮಾಡಿದ್ದು, ಅದು ಆಮೇಲೆ ಅನೌನ್ಸ್ ಆಗಿ ಬಂದಿದ್ದು.
ಹ್ಮ್ ಹ್ಮ್
ಆದರೆ ಅದು ಒಂಚೂರು ಪ್ರೊಡ್ಯೂಸರು ಬೇಗ ಕಾಸು ಅದು ಇದು ಬೇಗ ಬಂದ್ಬಿಡ್ತೀವಿ ಅಂತ ಬಂತು.
ಹ್ಮ್ ಹ್ಮ್
ಆದರೆ ಏನು ಅಣ್ಣ ಅನ್ನೋದೊಂದು ಏನಿದೆಯಲ್ಲ, ನನಗೆ ಇತ್ತೀಚೆಗೆ ಅನ್ನಿಸ್ತಾ ಇರೋದು. ಅವಾಗೆಲ್ಲ ಕಳ್ಳ ಕುಳ್ಳ, ಕಿಟ್ಟ ಪುಟ್ಟು, ಕಿಲಾಡಿಗಳು ಅಂತ ಅಂದ್ರೆ ನಮ್ಮ ವಿಷ್ಣುವರ್ಧನ್ ಸರ್ ದ್ವಾರಕೀಶ್ ಸರ್ದು ಒಳ್ಳೆ ಕಾಂಬಿನೇಷನ್ ಬರುತ್ತೆ.
ಹ್ಮ್ ಹೌದು. ಹ್ಮ್
ಹಂಗೆ ಉಪಾಧ್ಯಕ್ಷ ಆದ್ಮೇಲೆ ಚಿಕ್ಕಣ್ಣ ಧರ್ಮಣ್ಣ ಅಂತ ಬರ್ಲಿ ಬಿಡಿ ಒಂದಿಷ್ಟು ಕಾಂಬಿನೇಷನ್.
ಚಿಕ್ಕಣ್ಣ ಧರ್ಮಣ್ಣ ಒಂದು ಟೈಟಲ್ ಇವಾಗಲೇ ರಿಜಿಸ್ಟರ್ ಮಾಡ್ಕೊಬಿಡಿ ಅಲ್ವಾ? Chikkanna Dharmanna next movie. So ಚಿಕ್ಕಣ್ಣವರು ಈಗ ಫುಲ್ ಹೀರೋ ಆಗ್ಬಿಟ್ಟಿದ್ದಾರೆ, ಫುಲ್ ಫ್ಲೆಡ್ಜ್ ಹೀರೋ ಹಾಕಿದ್ದಾರೆ. ಸೊ ಅವ್ರಿಗೆ ಬರೋ ರೋಲೆಲ್ಲ ಇವಾಗ ನಿಮಗೆ ಬರ್ತಾ ಇದೆಯಾ? ಅಂದರೆ ಅವರು ಎಲ್ಲ ಮೂವಿಯಲ್ಲಿ ಅವರು ಇದ್ದೇ ಇರ್ತಾ ಇದ್ರು. ಕಾಮಿಡಿ ಅಂತ ಹೇಳಿದ್ರೆ ಚಿಕ್ಕಣ್ಣ ಇಲ್ಲದೆ ಒಂದು ಮೂವಿ ಇರ್ತಾ ಇರಲಿಲ್ಲ.
ಹಾ ಹಾ
ಸೊ ಆ ರೋಲೆಲ್ಲ ನಿಮ್ಮ ಬುಟ್ಟಿಗೆ ಬೀಳ್ತಾ ಇದೆಯಾ ಈಗ?
ಇಲ್ಲ, ಏನಾಗುತ್ತೆ ಅಂದ್ರೆ ಫಸ್ಟ್ ಎಲ್ಲ ನಾನು ಏನು ಮಾಡಿದ್ದೀನಲ್ಲ ಅದರಲ್ಲ ನಲವತ್ತರಿಂದ ಐವತ್ತು ಪರ್ಸೆಂಟ್ ನಾನು ಕ್ಯಾರೆಕ್ಟರ್ ಮಾಡಿರೋದು ಚಿಕ್ಕಣ್ಣ ಸರ್ ರೋಲೆ.
ಹಾಂ. ಹ್ಮ್ ಹ್ಮ್ ಹಾಂ.
ಯಾಕೆಂದ್ರೆ ಚಿಕ್ಕಣ್ಣ ಅಂತಾನೆ ಬರ್ದಿರ್ತಿದ್ರು ಅಲ್ಲಿ, ಚಿಕ್ಕು ಚಿಕ್ಕಣ್ಣ ಅಂತ ಆ ಕ್ಯಾರೆಕ್ಟರ್ ನೇಮೇ ಬರೀತಿದ್ರು.
ಹ್ಮ್ ಹ್ಮ್
ಆದ್ರೆ ಒಂದು ಏನು ಕಾರಣ ಅಂದರೆ, ಈಗ ನೋಡಿ, ಒಂದು ವರ್ಷಕ್ಕೆ ಇನ್ನೂರು ಇನ್ನೂರ ಇಪ್ಪತ್ತು ಸಿನಿಮಾ ಬರುತ್ತೆ ಆಯಿತಾ.
ಹ್ಮ್
ಇರೋದು ಮೂವತ್ತು ಮುನ್ನೂರ ಅರವತ್ತೈದು ದಿನ ಅಷ್ಟೇ.
ಹ್ಮ್
ಚಿಕ್ಕಣ್ಣ ಸರ್ ಎಷ್ಟೇ ಮಾಡಿದ್ರು ಒಂದು ಇಪ್ಪತ್ತು ಸಿನಿಮಾ ಮಾಡ್ಬೋದು.
ಅದೇ.
ಇನ್ನೂರ ಎಂಬತ್ತು ಸಿನಿಮಾಗೆ ಉಳಿದರ್ ಬೇಕೇ ಬೇಕು.
ಹ್ಮ್ ಹ್ಮ್
ಆ ಆಪ್ಷನ್ ನಮಗಿತ್ತೆ ಹೊರತು ಅವಾಗ ಈಗ ಇತ್ತೀಚೆಗೆ ನನ್ನ ಹೆಸರು ಬರೆದು ಬರೆಯೋಕೆ ಶುರು ಮಾಡಿರೋದು ಇತ್ತೀಚೆಗೆ.
ಹ್ಮ್
ನಾನು ಬಂದು ಏಳು ವರ್ಷ ಆದರೂ ಕೂಡ ರಾಮ ರಾಮರೇ ಮೂಲಕ ಈಗ ನಮ್ಮ ಹೆಸರು ಬರೆದು ಈ ಧರ್ಮಣ್ಣಗೂ ಕೊಡುವ ಗುರು ಅಂತ ಬರೀತಿರೋದು.
ಹ್ಮ್ ಧರ್ಮಣ್ಣ. ಹ್ಮ್
ಅದಕ್ಕಿಂತ ಮುಂಚೆ ಖಂಡಿತವಾಗ್ಲೂ ಎಷ್ಟು ಹೆಸರು ಮಾಡಿದ್ರು ಅಂದರೆ ಚಿಕ್ಕಣ್ಣ ಸರು, ಯಾರೇ ಕ್ಯಾರೆಕ್ಟರ್ ಕಾಮಿಡಿ ಅಂತ ಬರೆದ್ರು ಫಸ್ಟ್ ಹೆಸರು ಚಿಕ್ಕಣ್ಣ, ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಫಸ್ಟ್ ಚಿಕ್ಕಣ್ಣ ಅಂತ ಇರ್ತಾ ಇತ್ತು. ಹ್ಮ್ ಹ್ಮ್
ಅಲ್ಲ, ನಾವೇ ಹೇಳ್ತಿದ್ನಲ್ಲ, ಸ್ಕ್ರಿಪ್ಟಲ್ಲೇ ಇರೋದು ಚಿಕ್ಕು ಚಿಕ್ಕಣ್ಣ ಅಂತಲೇ ಬರ್ದಿರೋದು.
ಹ್ಮ್ ಹ್ಮ್
ಆದ್ರೆ ಅದೇ ಡೇಟ್ ಇಲ್ಲ, ಇನ್ನೊಂದೇನೋ ಇಲ್ಲ. ಯಾಕೆಂದ್ರೆ ಹೇಳಿದ್ನಲ್ಲ, ಇನ್ನೂರು ಸಿನಿಮಾದಲ್ಲಿ ಇನ್ನೂರು ಸಿನಿಮಾನು ಚಿಕ್ಕಣ್ಣ ಸರ್ ಮಾಡೋಕ್ಕಾಗಲ್ಲ.
ಹ್ಮ್
ಯಾಕೆಂದ್ರೆ ಇರೋದೇ ಮುನ್ನೂರು ಅರವತ್ತೈದು ದಿನ, ಒಂದು ಸಿನಿಮಾಗೆ ಹತ್ತು ದಿನ ಅಂತ ಲೆಕ್ಕ ಹಾಕಂದ್ರೂ ಇಪ್ಪತ್ತು ಸಿನಿಮಾ ಇನ್ನೂರು ದಿನ ಆಗೇ ಹೋಯ್ತು ಅಲ್ವಾ?
ಹ್ಮ್ ಹ್ಮ್ ಹೌದು ಹ್ಮ್
ಅಷ್ಟೇ ಮಾಡೋಕ್ಕಾಗೋದು ಒಬ್ಬ ಕಲಾವಿದಾಗಿ. ಉಳಿದವು ನಮಗೆ ಗೊತ್ತಿತ್ತು ಅವಾಗ ಆಯ್ತಾ.
ಹ್ಮ್
ಈಗ ಒಂಚೂರು ನಮಗೇನೋ ಒಂದೊಂದು ಅಲ್ಲಿ ಎಲ್ಲೆಲ್ಲ ಗೊತ್ತಿರೋರು ಚೆನ್ನಾಗಿ ಮಾಡ್ತೀನಿ ಅನ್ನೋರು ಯಾರೋ ಒಂದು ನಾಲ್ಕು ಜನ ಈಗ ನಮ್ಮ ಹೆಸರು ಬರೆಯೋಕೆ ಶುರು ಮಾಡಿದ್ದಾರೆ.
ಹ್ಮ್ ಸೊ ಚಿಕ್ಕಣ್ಣ ಹೀರೋ ಆಗಿದ್ದು ಧರ್ಮಣ್ಣ ಧರ್ಮಣ್ಣಂಗೆ ಒಳ್ಳೇದಾಯ್ತು ಅಂತನಾ?
ಖುಷಿ. ಹಂಗೇನಿಲ್ಲ.
ಹಾ, ಅಲ್ಲಲ್ಲ, ಹ್ಮ್ ಇದು ಪಾಸಿಟಿವ್ ಪಾಸಿಟಿವ್.
ಆಮೇಲೆ ಅದು ಅದು ಅವ್ರಿಗೆ ಚೆನ್ನಾಗಿ ಗೊತ್ತು. ಹಾಂ ಹಾಂ ಪಾಸಿಟಿವ್ ಆಗಿ ಖಂಡಿತ ಇಲ್ಲ.
ಹ್ಮ್
ಅವ್ರ ರೋಲ್ಗಳು ನಾನು ಮಾಡಿದ್ದೀನಿ ಕೆಲವೊಂದು, ನಾನೇ ಅದನ್ನೇ ಹೇಳಿದ್ನಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಏನಂತಂದ್ರೆ ಅಷ್ಟು ಬ್ಯುಸಿ ಇದ್ದಾರೆ ಅವರು, ಅಷ್ಟು ಬ್ಯುಸಿ ಇದ್ರು ಕೂಡ ಇವಾಗಲೂ ಇದ್ದಾರೆ. ಏನಂತಂದ್ರೆ ಈ ಸಿನಿಮಾಕ್ಕೋಸ್ಕರ ಒಂದು ಎರಡು ವರ್ಷ ಎಫರ್ಟ್ ಹಾಕಿ ಇದು ಒಂದು ಒಂದು ಒಳ್ಳೆ ದಡಕ್ಕೆ ಮುಟ್ಟಿಸ್ಬೇಕು.
ಹ್ಮ್
ಯಾಕೆಂದ್ರೆ ಇಷ್ಟು ದಿನ ಕನ್ಸ್ಕೊಂಡಿರಲಿಲ್ಲ ಅವರು, ನಾನು ಕಲಾವಿದ ಆಗ್ತೀನಿ, ಇಲ್ಲೇನೋ ಬಂದು ಏನೋ ಒಂದೊಂದು ಇದು ಮಾಡ್ತೀನಿ, ಸಾಧನೆ ಮಾಡ್ತೀನಿ ಅಂತ.
ಹ್ಮ್ ಹ್ಮ್
ಆದರೆ ಉಪಾಧ್ಯಕ್ಷ ಮಾತ್ರ ಅವ್ರ ಕನಸೆ. ಆ ಕನಸಿಗೋಸ್ಕರ ಅವರು ಹಗಲು ರಾತ್ರಿ ದುಡಿತಿದ್ದಾರೆ.
ಹ್ಮ್
ಅದು ನನಗೆ ಚೆನ್ನಾಗಿ ಗೊತ್ತು, ಯಾಕೆಂದ್ರೆ ನಾವು ಪರ್ಸ್ನಲಿ ತುಂಬ ಮಾತಾಡಿದ್ದೀವಿ.
ಹೌದು. ಹ್ಮ್
ಹಂಗಾಗಿ ಒಂದು ಎರಡು ವರ್ಷ ಮೂರು ವರ್ಷ ಇದಕ್ಕೆ ಹೆವಿ ಎಫೆಕ್ಟ್ ಹಾಕಿದ್ದಾರೆ.
ಹ್ಮ್
ಇದಾದ್ಮೇಲೆ ಮಾಮೂಲಿ ಮತ್ತವರು ಅವರೇ ಹೇಳಿದಾರೆ ಕೂಡ, ಇದು ಏನೇ ಆದರೂ ಕೂಡ ಈ ಥರದ್ದು ಎಲ್ಲೋ ಒಳ್ಳೆ ಕತೆ ಬಂದಾಗ ಎರಡು ವರ್ಷಕ್ಕೊಂದೋ ಮೂರು ವರ್ಷಕ್ಕೊಂದೋ ಮಾಡ್ತೀವಿ, ಇಲ್ಲ ಮಾಮೂಲಿ ಅಂತ ನಮ್ಮ ಕ್ಯಾರೆಕ್ಟರ್ನಿಂದ ಅದು ಮಾಡ್ತೀವಿ ಅಂತ.
ಹ್ಮ್
ಅದು ಹೌದು ಕೂಡ, ನಮ್ಮದು ಸೇಮ್ ಅದೇ ಥಿಯರಿ.
ಹ್ಮ್
ನಾವು ಅಷ್ಟಿಗೆ ನೋಡಿ ಈಗ ಏಳೆಂಟು ಸಿನಿಮಾ ಮಾಡ್ತಿದ್ದೀನಿ, ಮತ್ತೆ ನಮ್ದು ಅದು ಮುಗೀತು, ಮತ್ತೆ ಏಳೆಂಟು ಸಿನಿಮಾ ಮಾಡ್ತೀವಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಕಲಾವಿದರಾಗಿ ಪಾತ್ರಗಳನ್ನ ಮಾಡ್ಬೇಕು ಅಷ್ಟೇ ಆಸೆ ಇರೋದು ಬಿಟ್ಟರೆ ಹಿಂಗೆ ಮಾಡಬೇಕು ಅವೆಲ್ಲ ಇಲ್ಲ.
ಇಲ್ಲ ಇಲ್ಲ, ಯಾವುದೇ ಪಾತ್ರ ಬರಲಿ ಅದನ್ನ ನಾವು ಅದಕ್ಕೆ ಜೀವ ತುಂಬಿಸ್ಬೇಕಷ್ಟೇ.
ಅದೇ ಪಾತ್ರ ಜೀವ ಪರಕಾಯ ಪ್ರವೇಶ ಮಾಡಬೇಕು.
ಜೀವ ತುಂಬಿಸ್ಬೇಕು.
ಹ್ಞೂ
ಹೌದು ಹೌದು, ಒಬ್ಬ ಆರ್ಟಿಸ್ಟ್ಗೆ ಇದೇ ಒಂದು ದೊಡ್ಡ ಮಾತಲ್ವಾ?
ಖಂಡಿತ,
ಹ್ಞೂ ಹ್ಞೂ ಸೊ ಇವಾಗ ಚಿಕ್ಕಣ್ಣ ಅವರು ಆಫ್ಟರ್ ಟೂ ಟ್ವೆಂಟಿ ಮೂವೀಸ್ ಅವರು ಹೀರೋ ಆಗಿರೋದು. ಸೊ ನಿಮಗೂ ಕೂಡ ಆ ಹೀರೋ ಭಾಗ್ಯ ಆಗೋ ಸಿಗ್ತಾ ಇದೆ, ಭಾಗ್ಯ ಸಿಗ್ತಾ ಇದೆ.
ಹಾಂ ಖಂಡಿತ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಎರಡು ಮೂರು ಕಥೆನೂ ಕೇಳಿದ್ದೀನಿ, ಆದ್ರೆ ನಮಗೆ ಸೂಟ್ ಆಗಬೇಕಲ್ಲ ನಾವು. ಯಾಕೆಂದರೆ ಈಗ ನೋಡಿ, ಮಾಸ್ ಮಾಡೋಕ್ಕಾಗಲ್ಲ.
ಹ್ಞೂ
ಈ ನಮ್ಮದು ಒಂದು ಏನಂತಂದರೆ ನಮ್ಮ ಯೋಗ್ಯತೆ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನನ್ನ ಸ್ಟ್ರೆಂತು ಏನು ನನಗೆ ಗೊತ್ತಿದೆ.
ಹ್ಞೂ ಸರ್, ನೀವು ಥಿಯೇಟರ್ ಬ್ಯಾಕ್ಗ್ರೌಂಡಿಂದ ಬಂದಿರೋರು. ಥಿಯೇಟರ್ ಥಿಯೇಟರ್ಲಿ ಫಸ್ಟ್ ಇದೇ ಕಲಿಸೋದು, ನೀನು ಯಾವುದಕ್ಕೂ ಕಡಿಮೆ ಇಲ್ಲ, you can do it ಅಂತ ಫಸ್ಟ್ ಅದನ್ನು ಹೇಳ್ಕೊಡ್ತಾರೆ ಸರ್.
ಹೌದು ಹೌದು. ಅಲ್ಲ, ಅದಾಗಿಯೂ ಕೂಡ ಈಗ ನಾನೇನು, ನನ್ನ ಸ್ಟ್ರೆಂತ್ ಏನು?
ಸೊ ಇವಾಗ ಹೇಳ್ತಾ ಹಾಂ ಹಾಂ ಹ್ಞೂ ಹ್ಞೂ
ಕಾಮಿಡಿ, ಆಯಿತಾ? ನನ್ನನ್ನು ಬರೋ ಜನ ಏನಕ್ಕೆ ಬರ್ತಾರೆ? ಕಾಮಿಡಿ ಮಾಡ್ತಾನೆ ಅಂತಲೇ ಬರ್ತಾರೆ ಅಲ್ವಾ?
ನೀವು ಅಲ್ಲಿ ಎಂಟ್ರಿ ಕೊಡ್ತಾ ಇದ್ದೀರಾ ಅಂದ್ರೆ ಥಿಯೇಟರಲ್ಲಿ ಫುಲ್ ಶಿಳ್ಳೆ ಚಪ್ಪಾಳೆ.
ಹಾಂ ಅಲ್ವಾ? ಅದನ್ನು ನಾವು ಅದ್ರ ಉಲ್ಟಾ ಮಾಡಿಬಿಟ್ರೆ ಜನಕ್ಕೆ ಏನನ್ಸುತ್ತೆ?
ಹಾಂ ಹ್ಞೂ
ನಾವು ಏನೇ ಮಾಡಿದ್ರು ಆ ಪಾತ್ರದಲ್ಲಿ ಒಂದು ಕಾಮಿಡಿ, ಆಯಿತಾ, ಒಂದು ಕತೆ, ಕತೆನೇ ಹೀರೋ ಆಗಿರುತ್ತೆ ಗೊತ್ತಾ?
ಹ್ಞೂ ಹ್ಞೂ
ಆ ಪಾತ್ರಗಳಿಗೆ ನಾವು ಸಿಕ್ಕಾಪಟ್ಟೆ ಸಖತ್ತ ಸೂಟ್ ಆಗ್ತೀವಿ, ಅದು ನಮಗೆ ಚೆನ್ನಾಗಿ ಗೊತ್ತು, ಅದು ನಮ್ಮ ಸ್ಟ್ರೆಂತು.
ಹ್ಞೂ ಹ್ಞೂ
ಇನ್ನು ಮಾಮೂಲಿ ಹಂಗೆ ಲವ್ ಮಾಡು, ಆಯಿತಾ, ರೊಮ್ಯಾಂಟಿಕ್ ಮಾಡು, ಕಿಸ್ ಕೊಡು, ಆಯಿತಾ, ಫೈಟ್ ಮಾಡು ಅಂತಂದರೆ ಜನ ಒಂಚೂರು ಈಗ ಬೇಕಿತ್ತ ಇದು?
ಹಾಂ ಹಾಂ ಹ್ಞೂ ಇಲ್ಲ ಇಲ್ಲ ಇಲ್ಲ, ಇವಾಗ ಅನಿಲ್ ಕುಮಾರ್ ಸರ್ ಬೆಳಿಗ್ಗೆ ಹೇಳಿದ್ರು ಆಯ್ತಾ, ಗಾರೆಯಿಂದ ತಾರೆ ಅಂತ ಹೇಳಿದ್ದಾರೆ ಆಯ್ತಾ. ಸೊ ಆವಾಗ ನಮಗೆ ಹಿಂಟ್ ಕೊಟ್ಟರು ಅವರು, ಕ್ಲೂ ಕೊಟ್ಟಿದ್ದಾರೆ, ನೆಕ್ಸ್ಟ್ ಮೂವಿಯಲ್ಲಿ ಮೇ ಬಿ ನೀವೇ ಇರ್ಬೋದು ಅಂತ. ಸೊ ಇವಾಗಿಂದನೇ ಡಾನ್ಸು ಆ್ಯಕ್ಷನ್ ಎಲ್ಲ ಕಲಿಯೋಕೆ ಸ್ಟಾರ್ಟ್ ಮಾಡ್ಕೊಳ್ಳಿ ಅಷ್ಟೇ.
ಅಲ್ಲಲ್ಲ, ಅದು ಮಾಡೇ ಮಾಡ್ತೀವಿ.
ಹಾಂ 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 ಹೌದು, ಎಕ್ಸಿಲೆಂಟ್.
ಎಫರ್ಟ್ ಏನಿದೆಯಲ್ವಾ, ಈಗ ಡ್ಯಾನ್ಸು ಚಿಕ್ಕಣ್ಣ ಸರ್ ಯಾರೂ ಗೆಸ್ ಮಾಡಿರಲಿಲ್ಲ, ಎಲ್ಲರಿಗೂ ಆಶ್ಚರ್ಯ ಏನಂದ್ರೆ ಚಿಕ್ಕಣ್ಣನ ಡ್ಯಾನ್ಸ್ ಮಾಡಿರೋದು ಇಷ್ಟೊಂದು ಚೆನ್ನಾಗಿ.
ಹಾಂ, ಅಲ್ಲ ಜನರೆಲ್ಲ ಬೆಂಕಿ ಬಿರುಗಾಳಿ ಅಂತ ಹೇಳ್ತಾ ಇದ್ದಾರೆ.
ಹೌದು, ಏ ಏನು ಸ್ಟೆಪ್ ಗೊತ್ತಾ, ಅಷ್ಟು ಈಸಿನೇ ಅಲ್ಲ.
ಹೌದು, ಅಪ್ಪು ಸರ್ ಅಪ್ಪು ಸರ್ ನೆನಪಾಗ್ತಾ ಇದ್ದಾರೆ.
ಹ್ಞೂ, ಆಮೇಲೆ ಕಾಲ್ದಿದೆಯಲ್ಲ, ಕೈದೇನೋ ಹಿಂಗೆ ಅಂದ್ಕೊಂಡು ಹಿಂಗೆ ಅಂದ್ಬಿಡ್ಬೋದು, ಕಾಲ್ದು ಅದು ಫಿನಿಶಿಂಗ್ ಇದೆಯಲ್ಲ ತುಂಬ ಕಷ್ಟ ಅದು, ಆಯಿತಾ.
ಹಾಂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಎಫರ್ಟ್ ಹಾಕಿ ಸಕ್ಕತ್ತಾಗಿ ಮಾಡಿದ್ದಾರೆ, ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ.
ಹ್ಞೂ
ಅದೇ ಹೇಳಿದ್ವಲ್ಲ, ನಾವೇನು ಆಯ್ಕೆ ಮಾಡ್ಕೊತೀವಿ ಮತ್ತು ನಮಗೇನು ಬರುತ್ತೆ ಅದಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬರ್ದಂಗಿದ್ರೆ ತಲೆ ಕೆಡ್ಸೋಣ, ಸುಮ್ಮನೆ ಇರ್ತೀವಿ, ಬರಲಿ ಆಮೇಲೆ ನೋಡೋಣ. ಕಾಮಿಡಿ ಅಂತೂ ಕಾಮಿಡಿನೇ ಸ್ವಲ್ಪ
ಹಾಂ ಹ್ಞೂ ಸರ್, ಕಾಮಿಡಿ ಬಿಟ್ಟು ಮತ್ತೆ ನಿಮಗೆ ಏನಾದರೂ ಬೇರೆ ಯಾವ ಥರದ ರೋಲ್ಸ್ ಸಿಗ್ತಾ ಇದೆಯಾ?
ಸಿಗ್ತಾ ಇದೆ, ಮಾಡಿದ್ದೀನಲ್ಲ.
ಕಾಮಿಡಿ ಬಿಟ್ಟು. ಹ್ಞೂ
ಕನ್ನಡ ಗೊತ್ತಿಲ್ಲ ಹರಿಪ್ರಿಯಾ ಮೇಡಮ್ ಜೊತೆ ನಂದು ಆ್ಯಕ್ಚುಲಿ ನೆಗೆಟಿವ್ ಶೇಡು, ಆಯಿತಾ.
ಹ್ಞೂ ಅದೇ.
ನಾನು ಕಾಮಿಡಿ ಅಂತಲೇ ಅಲ್ಲ, ಆಮೇಲೆ ನನಗೆ ಸೆಟಲ್ಡ್ ಕಾಮಿಡಿ ತುಂಬ ಇಷ್ಟ.
ಹ್ಞೂ ಹ್ಞೂ
ಹಾಂ, ನನ್ನ ನನ್ನ ಡೈಲಾಗ್ ಡೆಲಿವರಿ, ನಾನು ಮಾತಾಡ್ಬೇಕಾದ್ರೆ ಕೆಲವೊಂದು ಪಂಚ್ಗಳೆಲ್ಲ ನಾವು ನಾನು ನಾಟಕ ಮಾಡಿದ್ದು ಕೂಡ ಒಂದು ಏನಿಲ್ಲ ಅಂತಂದರೂ ಹತ್ತತ್ರ ಒಂದು ಸಾವಿರ ಪ್ರದರ್ಶನ, ಒಂದು ಎರಡು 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 ಸಾವಿರ ಪ್ರದರ್ಶನ ಮಾಡಿದ್ದೀನಿ, ಒಂದು ಮೂವತ್ತು ನಾಟಕನ.
ಹ್ಞೂ ಹ್ಞೂ ಓ ನೈಸ್. ಹ್ಞೂ ಹ್ಞೂ
ನಾವು ಇಲ್ಲಿ karnataka ಬಿಟ್ಟು ಕ ನಮ್ಮ ಹೊರ ದೇಶ ದೇಶಕ್ಕೆಲ್ಲ ಹೋಗಿದ್ದೀವಿ, ಆಯಿತಾ.
ಹ್ಞೂ
ಎಲ್ಲ ಕಡೆನೂ ನಾಟಕ ಮಾಡೋದು, ನಾನು ಮಾಡಿರೋದೆಲ್ಲವೂ ಕಾಮಿಡಿ ನಾಟಕ.
ಹ್ಞೂ
ಆಮೇಲೆ ನಾನು ಇದ್ದಿದ್ದು ಕೂಡ ಹಂಗೆ ಆ ಕೆಟಗರಿಲೇ ಬೆಳೆದಿದ್ದು.
ಅಲ್ಲ, ನಿಮ್ಮನ್ನು ನೋಡಿದ್ರೇನೆ ಒಂಥರ ಕಾಮಿಡಿ ಆಯ್ತಾ, ಅದಕ್ಕೆ ನಿಮ್ಮನ್ನ ನೆಗೆಟಿವ್ ಶೇಡಲ್ಲಿ ನೋಡಬೇಕು ಅಂತ.
ಅಲ್ಲ, ಅದನ್ನೇ ಸೂಟ್ ಆಗಿದೆ, ಮಾಡ್ತೀನಿ.
ಹ್ಞೂ ಓಕೆ.
ಅಯ್ಯೋ, ನಾನು ನೆಗೆಟಿವ್ ತುಂಬ ಚೆನ್ನಾಗಿ ಮಾಡ್ತೀನಿ, ನಂಗೆ ಗೊತ್ತು.
ಹ್ಞೂ
ಆಮೇಲೆ ಕಾಮಿಡಿಯನ್ಸ್ ಎಲ್ಲ ಏನಿದಾರಲ್ಲ, ಆ್ಯಕ್ಚುಲಿ ಪರ್ಸ್ನಲಿ ತುಂಬ ಎಮೋಷ್ನಲ್, ನಿಮಗೆ ಗೊತ್ತಿರಲಿ ಅದು.
ಹ್ಞೂ ಹ್ಞೂ
ನೀವು ಯಾವ ಕಾಮಿಡಿಯನ್ನ ಪರ್ಸ್ನಲಿ ಹೋಗಿ ಕೇಳಿ, ಅವ್ರು ಎಮೋಷ್ನಲಿ ಇರ್ತಾರೆ.
ಹೌದು.
ಅದಕ್ಕೇ ಕಾಮಿಡಿ ಚೆನ್ನಾಗಿ ವರ್ಕೌಟ್ ಆಗೋದು.
ಹ್ಞೂ ಅಂದರೆ ಎಲ್ಲಕ್ಕಿಂತ ಹ್ಞೂ
ಹ್ಞೂ ಖಂಡಿತ. ನೀವು ಸಾಧು ಕೋಕಿಲ ತಗರಿ, ನರಸಿಂಹರಾಜು ತಗೊಳ್ಳಿ, ಬಾಲಣ್ಣನ ತಗೊಳ್ಳಿ, ಮುಸುರೆ ಕೃಷ್ಣ ಅವ್ರನ್ನ ತಗೊಳ್ಳಿ, ಚಿಕ್ಕಣ್ಣ ಅವ್ರು ತಗೊಳ್ಳಿ, ಆಯಿತಾ, ಸೂರಜ್ ಕೆ ಆರ್ ಪೇಟೆವ್ರು ತಗೊಳ್ಳಿ, ನಿಮ್ಗೆ ಯಾರ್ಯಾರು ಕಾಮಿಡಿಯನ್ನ ಅಳೋದ್ರಿಂದ ಹಿಡಿದು ದೊಡ್ಡಣ್ಣನ ತಗೊಳ್ಳಿ, ಇಲ್ಲಿನ ತನಕ ಏನೇನು ಕಾಮಿಡಿ ಮಾಡಿದಾರಲ್ಲ ಅವರೆಲ್ಲ ಪರ್ಸ್ನಲಿ ಎಮೋಷ್ನಲ್ಲೇ.
ಹ್ಞೂ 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 ಸೊ ನೀವು ಕೂಡ ಎಮೋಷ್ನಲ್.
ಹ್ಞೂ ನಾನು ಎಮೋಷ್ನಲ್.
ಯಾವ ವಿಷಯಕ್ಕೆ ಜಾಸ್ತಿ ಎಮೋಷ್ನಲ್ ಆಗ್ತೀರಾ?
ನಾನು ಫ್ಯಾಮಿಲಿ ವಿಚಾರಕ್ಕೆ, ಸಂಬಂಧದ ವಿಚಾರಕ್ಕೆ ಸಿಕ್ಕಾಪಟ್ಟೆ ಎಮೋಷ್ನಲ್ ನಾನು, ಆಯಿತಾ.
ಹ್ಮ್ ಹ್ಮ್
ನನಗೆ ಬಿ ಯಾರು ಒಬ್ರು ಇಷ್ಟಪಟ್ಟಿರೋರ್ನ ಬಿಟ್ಕೊಡಲ್ಲ ನಾನು ಯಾವತ್ತು.
ಹ್ಮ್
ಅವರಾಗೆ ಹೋದರೆ ತುಂಬ ಬೇಜಾರಾಗುತ್ತೆ.
ಹ್ಮ್
ನಾನಾಗೆ ನನ್ನ ಲೈಫಲ್ಲಿ ಯಾರನ್ನೂ ಬಿಟ್ಕೊಟ್ಟಿಲ್ಲ ಇಲ್ಲಿವರೆಗೂ. ಹಾಂ, ಆ ಥರ ನಾವು ಎಮೋಷ್ನಲಿ ಆ ವಿಚಾರಕ್ಕೆ ಬೇಗ ಕನೆಕ್ಟ್ ಆಗ್ಬಿಡ್ತೀವಿ.
ಹ್ಮ್ ಹ್ಮ್
ಫ್ಯಾಮಿಲಿ ವಿಚಾರಕ್ಕೆ ಬಂದರೆ ನಮ್ಮಂಗೆ ಬೇಗ ಎಮೋಷ್ನಲ್ ಆಗೋರು ಯಾರಿಲ್ಲ.
ಹ್ಮ್ ಸೊ ನೆಕ್ಸ್ಟ್ ಆ್ಯಕ್ಷನ್ ಮೂವೀಸ್ಗೆಲ್ಲ ರೆಡಿನಾ ನೀವು ಹಾಗಿದ್ರೆ?
ಏ ನಾ ಸದ್ಯಕ್ಕೆ ಆ ಥರದ್ದೆಲ್ಲ ಏನಿಲ್ಲ.
ಆ್ಯಕ್ಷನ್ ಫೈಟು ಅದೆಲ್ಲ ಮಾಡೋಕ್ಕೆ? ಹಾಂ ಹ್ಮ್ ಹಾಂ ಹಾಂ ಹ್ಮ್ ಹಾಂ ಹ್ಮ್ ಅಂದರೆ ಧರ್ಮಣ್ಣ ಅವರು ಈಗ ಧರ್ಮಣ್ಣ ಅವರು ಡಾನ್ಸು ಆ್ಯಕ್ಷನ್ಗೆಲ್ಲ ರೆಡಿ ಆಗಿಬಿಟ್ಟಿದ್ದಾರೆ.
ಹಾಂ, ನೋಡೋಣ ಆ ಥರದ್ದು ಬಂದು ಕತ್ ಮೇಡಮ್ ನಾನು ಹೇಳಿಲ್ವಾ, ಫಸ್ಟು ಕತೆ, ಆ ಕ್ಯಾರೆಕ್ಟರ್, ಅವೆರಡು ಫಸ್ಟ್ ಇಷ್ಟ ಆಯ್ತಾ, ಆಮೇಲೆ ಏನು ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತೀನಿ. ಅದನ್ನ ಬಿಟ್ಟು ಇವಲ್ಲೇನೆ ಆಕ್ಷನ್ ಮಾಡ್ಬಿಡ್ತೀನಿ ಡ್ಯಾನ್ಸು.
ಯಾರಾದರೂ ನಿರ್ದೇಶಕರು ನೋಡ್ತಾ ಇದ್ರೆ ಪ್ಲೀಸ್ ನೀವು ಧರ್ಮಣ್ಣ ಅವ್ರನ್ನ ಕಾಲ್ ಮಾಡ್ಬೋದು ಅಲ್ವಾ?
ಯಾರೇ ನಿರ್ದೇಶಕರು ಅವ್ರಿಗೆ ಗೊತ್ತಿರುತ್ತೆ, ನಿಮಗೆ ಹೇಳ್ತಿರ್ತಾರೆ ಮೇಡಮ್ ಸುಮ್ಮನಿರೋರು ಕಾಮಿಡಿ ಮಾಡ್ಕೊಂಡು ಆರಾಮಿದ್ರೆ, ಕಾಮಿಡಿ ಮಾಡೋದೇ ಕಮ್ಮಿ ಆಗಿದ್ರೆ.
ಹಾಂ ಇಲ್ಲ ಸರ್, ಈಗ ನಿಮ್ಮಲ್ಲಿ ಏನು ಕ್ವಾಲಿಟಿ ಇದೆ ಅಂತ ಏನೋ ಹಿಡನ್ ಟ್ಯಾಲೆಂಟ್ ಇರುತ್ತೆ ಆಯ್ತಾ, ಅದು ಒಬ್ಬ ನಿರ್ದೇಶಕರು ಮಾತ್ರ ಹೊರ ತೆಗಿಯಕ್ಕೆ ಸಾಧ್ಯ.
ಹೌದೌದು, ಖಂಡಿತ ಖಂಡಿತ.
ಸೊ ಬರೀ ಕಾಮಿಡಿ ಕಾಮಿಡಿ ನೋಡಾಯ್ತಲ್ವಾ?
ಇಲ್ಲ ಇಲ್ಲ ಇಲ್ಲ, ಅದು ಅದು ಖಂಡಿತ ಅದು ನಿಜನೇ. ಆದ್ರೆ ಏನಂತಂದ್ರೆ ಇತ್ತೀಚೆಗೆ ಏನಂತಾರೆ, ಸಿನಿಮಾದಲ್ಲಿ ಕಾಮಿಡಿಯನ್ಸು ಸ್ವಲ್ಪ ಕಡಿಮೆ ಆಗ್ತಿದೆ.
ಹ್ಮ್ ಹ್ಮ್ ಹ್ಮ್
ಆ ಜಾನರ್ನ ಹಿಡಿದು ಜನಕ್ಕೆ ಕನೆಕ್ಟ್ ಆಗೋದಿದೆಯಲ್ಲ, ಅಲ್ಲ ಅದನ್ನೇ ಹೇಳ್ತಿರೋದು.
ಸರ್ ಅದು ತುಂಬಾ ಟಫ್ ಸರ್, ಅದು ಕಾಮಿಡಿ ಜನರನ್ನ ನಗ್ಸೋದಿದೆಯಲ್ಲ ತುಂಬಾ ಕಷ್ಟ.
ಅದಕ್ಕೇನೆ ಚಿಕ್ಕಣ್ಣ ಸರ್ ಆದಾಗ್ಲೂ ಕೂಡ ಕೆಲವು ಜನ ಹೇಳಿದ್ದೇನಂತಂದ್ರೆ, ಅಪ್ಪ ಕಾಮಿಡಿಯನ್ಸ್ ಎಲ್ಲ ಸುಮ್ಮನಿರಪ್ಪ ಹೀರೋ ಯಾಕೆ ಆಗ್ತೀರಾ ಅನ್ನೋ ಥರ.
ಹ್ಮ್ ಹಾ ಹಾ
ಈಗ ನಾವಾದಾಗ್ಲೂ ರಮಣ ನೀನು ಏನಾರ ಮಾಡೋಗುರು, ಕಾಮಿಡಿ ಕ್ಯಾರೆಕ್ಟರ್ ಬಿಟ್ಟು ಮಾತ್ರ ಯಾವುದೇ ಕಾರಣಕ್ಕೂ ಬಿಡ್ಬೇಡ, ನೀನು ಏನಾರ ಮಾಡ್ಕ, ಆದ್ರೆ ಕಾಮಿಡಿ ಕ್ಯಾರೆಕ್ಟರ್ ಮಾಡೋಗುರು, ಕಾಮಿಡಿ ಮಾಡೋರು ಕಮ್ಮಿ ಸಿನಿಮಾದಲ್ಲಿ ಭಯಂಕರ ಕಮ್ಮಿ ಆಗ್ತೀರಿ ಅಂತ.
ಹ್ಮ್ ಹ್ಮ್ ಹಾ ಹ್ಮ್
ಅಂದರೆ ಆಮೇಲೆ ಕಾಮಿಡಿಗಿರೋ ಮಹತ್ವ ಏನಂತಂದರೆ, ನೀವು ಯಾವತ್ತು ಎಲ್ಲೇ ಹೋಗಿ ಮೇಡಮ್ ಅದಕ್ಕೆ ಸಾವಿಲ್ಲ.
ಹ್ಮ್ ಹೌದು,
ಯಾಕೆ ಅಂತಂದರೆ ಇವತ್ತಿನ ಈ ಆಧುನಿಕತೆಯಲ್ಲಿ ಈ ಜಂಜಾಟ, ಈ ಫ್ಯಾಮಿಲಿ ಇದು, ಆಮೇಲೆ ಲವ್ಗಳೆಲ್ಲ ಕೈ ಕೊಡ್ತಿರೋ ಟೈಮಲ್ಲಿ ಅವಕ್ಕೇನು ಬೆಲೆನೇ ಇಲ್ಲ ಇವತ್ತು, ಆಯಿತಾ.
ಈ ಸ್ಟ್ರೆಸ್ಫುಲ್ ಲೈಫಲ್ಲಿ. ಹಾಂ ಹ್ಮ್
ಭಯಂಕರ ಲೈಫು ಒಂಥರ ಹೆಂಗೆ ಆಗ್ಬಿಟ್ಟಿದೆ ಅಂತಂದರೆ ರೋಬೋಟ್ ಥರ ಆಗ್ಬಿಟ್ಟಿದೆ.
ಹ್ಮ್
ಬೆಳಿಗ್ಗೆ ಹೋಗ ಸಂಜೆ ಬಾ ಊಟ ಮಾಡು ಮಲ್ಕ, ಬೆಳಿಗ್ಗೆ ಹೋಗು ಸಂಜೆ ಬಾ ಊಟ ಮಾಡು ಮಲ್ಕ, ಫ್ರೆಂಡ್ಸ್ ಮಾತಾಡ್ಸಲ್ಲ, ಅಪ್ಪ ಅಮ್ಮ ಜೊತೆಗಿರೋರ್ನೇ ಮಾತಾಡ್ಸಲ್ಲ, ಹೆಂಡ್ತಿ ಕರೆಕ್ಟ್ ಟೈಮ್ ಕೊಡೋಕ್ಕಾಗಲ್ಲ, ಈ ಥರದ್ದೆಲ್ಲ ಜಂಜಾಟ ಇದೆ ಗೊತ್ತಾ.
ಹ್ಮ್ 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 ಹಾಂ ಹೌದು, ಮೆಡಿಸಿನ್ ತಗೊಳ್ಳೋ ಅವಶ್ಯಕತೆನೇ ಇಲ್ಲ.
ಅದನ್ನೆಲ್ಲ ಮೀರಿ ಒಂದು ಎರಡು ಗಂಟೆ ನಕ್ಬಿಟ್ರೆ ಅಪ್ಪ ಇವತ್ತು ಆರಾಮಾಯ್ತು ಗುರು ಅನ್ನೋದೇನಿದೆಯಲ್ಲ, ಅದು ನಗುಲ್ ಮಾತ್ರ ಇರೋದು. ಹೌದು, ನಗುನೇ ಔಷಧಿ.
ಹ್ಮ್ ಹ್ಮ್ ಸೊ ನಿಮ್ಮಮ್ಮ ಎಲ್ಲ ನೋಡ್ತಾರಾ ಮೂವೀಸ್ ಎಲ್ಲ ನೀವು ಆ್ಯಕ್ಟ್ ಮಾಡಿರೋ?
ಎಲ್ಲರೂ ನೋಡ್ತಾರೆ, ಆದ್ರೆ ನಾವು ಏನು ಮಾಡ್ತೀವಿ ಅವೆಲ್ಲ ಅವ್ರ ತಲೆ ಕೆಡ್ಸ್ಕೊಳ್ಳಲ್ಲ, ಅವ್ರಿಗೆ ಅದು ಗೊತ್ತೂ ಇಲ್ಲ.
ಹಾಂ ಹ್ಮ್ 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 ಹ್ಮ್
ನಾವು ಇಷ್ಟು ಏನೋ ಮಾಡ್ತಿದ್ವಿ ಸಿನಿಮಾಗಳು, ಇಲ್ಲೇನೋ ಓಡಾಡ್ತಿದ್ವಿ, ಅವೆಲ್ಲ ಏನಿಲ್ಲ. ಸಿನಿಮಾ ಬಂದಾಗ ನೋಡ್ತಾರೆ, ಚೆನ್ನಾಗೈತಿ ಚೆನ್ನಾಗಿಲ್ಲ ಅಷ್ಟೇ ಹೇಳ್ತಾರೆ ಬಿಟ್ರೆ ಅವ್ರು ಇವತ್ತಿಗೂ ನೀವು ನಂಬಲ್ಲ.
ಹಾಂ ಹ್ಮ್ ಹ್ಮ್
ನಮ್ಮ ಅಮ್ಮ ಏನಾರು ಆರಾಮಾಗಿ ಒಂದು ಎರಡು ಮೂರು ದಿನ ಇದ್ಬಿಟ್ರೆ, ಅಯ್ಯೋ ಇವನ ಹತ್ರ ಕಾಸಿದೆಯೋ ಇಲ್ಲೋ ಅಂತ ನಮ್ಮ ಜೋಬೊಳಗೆಲ್ಲ ಐನೂರು ರೂಪಾಯಿ ಹೋಗ್ಬಿಡ್ತಾರೆ.
ಅದೇ ಅದೇ ಹೇಳಿದ್ದು. ಹಾಂ ಹ್ಮ್ ಯಾಕಂದ್ರೆ ಸಿನಿಮಾ ಫೀಲ್ಡೇ ಹಂಗಲ್ವಾ, ಒಂದ್ಸಲ ಪ್ರಾಜೆಕ್ಟ್ ಸಿಗುತ್ತೆ, ಇನ್ನೊಂದ್ಸಲ ಸಿಗಲ್ಲ.
ಹಾಂ, ಇಟ್ಕೊಂಡಿರಿ ಎಮರ್ಜೆನ್ಸಿ ಬೇಕಾ. ಹಾಂ, ಅವ್ರಿಗೆ ಗೊತ್ತಿಲ್ಲ.
ಹ್ಮ್
ಆಮೇಲೆ ಅವ್ರಿಗೆ ಅವರು ಏನು ಗೊತ್ತಾ, ಈಗ ನಮಗೆ ದೇವ್ರ ದಯೆಯಿಂದ ಒಳ್ಳೆ ಕಾಸೇ ಬರ್ತಿದೆ, ಅವ್ರದ್ದು ತಲೆ ಒಳಗೆ ಏನಂತಂದ್ರೆ, ಅಯ್ಯೋ ಎಷ್ಟು ಕಷ್ಟಪಡ್ತೀನೋ ಏನೋ, ಒಬ್ಬನೇ ಬೇರೆ ಇದ್ದಾನೆ ಆಯ್ತಾ, ಹೆಂಗೆ ಇರುತ್ತೋ ಇಲ್ವೋ ಖರ್ಚಿಗೆ, ಹಂಗೆ ಅಷ್ಟು ಏನಂತಾರೆ ಮುಗ್ಧತೆ, ಆ ಇನ್ನೋಸೆನ್ಸ್, ಆ ಮುಗ್ಧತೆ.
ಹ್ಮ್ ಹೌದು. ಹಾಂ ಹ್ಮ್ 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 ಅಲ್ಲ, ಆ ಇನ್ನೋಸೆನ್ಸ್ ಅಮ್ಮ ಆದವ್ರು ಮಾತ್ರ ಮಾಡಕ್ ಸಾಧ್ಯ ಇದು.
ಹಾಂ, ಅಲ್ಲ ಅಮ್ಮ ಅಂತಲ್ಲ, ನಮ್ಮ ಅಣ್ಣನೂ ಅಷ್ಟೇ.
ಹ್ಮ್
ಇವತ್ತಿಗೂ ನಂಗೆ ಟ್ರೈನ್ ಟಿಕೆಟ್ ತಗೊಡೋದೇ ನಮ್ಮ ಅಣ್ಣ.
ಓಕೆ.
ಅದೊಂದು ಅದ್ರಾಗ ಒಂದು ಪ್ರೀತಿ, ಒಂದು ಬಾಂಧವ್ಯ ಇದೆ, ಅದನ್ನು ನಾನು ಇದು ಮಾಡಲ್ಲ, ಬಿಟ್ಕೊಡಲ್ಲ ಅದನ್ನ.
ಹ್ಮ್ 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 ಹ್ಮ್
ಅವನೇ ತಕ್ಕೊಡ್ಲಿ ಸುಮ್ಮನಿರ್ತೀನಿ ನಾನು. ನಮ್ಮ ಹತ್ರ ಕಾಸಿದ್ರು ಕೂಡ ಇದೇನು ತೋರಿಸ್ಬಾರ್ದು ನಾವು, ಎಲ್ಲಿ ತೋರಿಸ್ಬೇಕು ಅದು ಬೇರೆ ಕಡೆ ತೋರಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಫ್ಯಾಮಿಲಿ ಒಳಗೆ, ಅಪ್ಪ ಅಮ್ಮನ ಇದರಲ್ಲಿ, ಅಣ್ಣನ ಹತ್ರ, ಹೆಂಡ್ತಿ ಹತ್ರ ಅಲ್ಲಿ ತೋರ್ಸೋದಲ್ಲ ನಾವು, ಬೇರೆ ಕಡೆಗೆ ಹೋದಾಗ ತೋರಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ಮೂರಾಗೆ ನಾವೇನು ಅಂತ ತೋರ್ಸೋ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ನಾವು ಚಡ್ಡಿ ಹಾಕ್ದಾಗಿಂದ ನೋಡಿರ್ತಾರೆ ಅವರು.
ಹ್ಮ್ <laughs>
ಏನಾರ ಹೇಳಕ್ ಬರ್ಲಿ, ಬಾರ ನೀನು ಚಡ್ಡಿ ಹಾಕ್ದಾಗಿಂದ ನೋಡಿದೀವಿ, ನಮ್ಮ ಹತ್ರ ಹೇಳ್ತಿಲ್ಲ ನೀನು ಅಂತಾರೆ.
ನಮ್ಮ ಹತ್ರ ಆಟಿಟ್ಯೂಡ್ ಬೇಡ ಮಚ್ಚ.
ಹಾ, ನಾವು ತೋರಿಸ್ಬೇಕಾಗಿರೋದು ಬೇರೆ ಊರಿಗೆ ಹೋದಾಗ, ಬೇರೆ ಊರಿಗೆ ಹೋದಾಗ ನಮ್ಮ ಫ್ಯಾಮಿಲಿ ಏನು, ನಮ್ಮೂರೇನು, ನಾವೇನು, ಬೇರೆ ಕಡೆ ತೋರಿಸ್ಬೇಕು.
ಹ್ಮ್ ಹಾ ಹ್ಮ್ ಹ್ಮ್
ಈಗ ನಾವು karnataka ದಿಂದ ರೆಪ್ರೆಸೆಂಟೇಟಿವ್ ಮಾಡ್ತಿದ್ವಿ ಅಂದರೆ ನಾವು ಕರ್ನಾ ಕನ್ನಡಿಗರಾಗಿ ನಾವು ಅಲ್ಲಿ ಬೇರೆಯವರಿಗೆ ಏನು ತೋರಿಸ್ಬೇಕು, ನಾವೆಷ್ಟು ತಾಕತ್ತಾಗಿದ್ದೀವಿ, ನಮ್ಮ ಹೆಮ್ಮೆ ಏನು, ನಮ್ಮ ಕನ್ನಡದ ಒಂದು ಸ್ಟ್ರೆಂತ್ ಏನು ಅಲ್ಲಿ ತೋರಿಸ್ಬೇಕು.
ಹ್ಮ್ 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 ಹೌದು.
ಅದನ್ನ ಬಿಟ್ಟು ಇಲ್ಲೇ ಕೂತ್ಕೊಂಡ್ಬಿಟ್ಟು ನಾವು ಕನ್ನಡ, ಏ ನೀನೇನಿದು ಇಲ್ಲಿ ಮಾತಾಡೋದು, ಅದು ಅದಕ್ಕೊಂದು ಇದಿರಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಎಲ್ಲಿ ತೋರಿಸ್ಬೇಕು ಅಲ್ಲಿ ತೋರಿಸ್ಬೇಕು. ಅದಕ್ಕೊಂದು ಕೆಲವೊಂದು ಇದಿರುತ್ತೆ. ಈಗ ನಾವು ಆ್ಯಕ್ಟಿಂಗ್ ಮಾಡ್ಬೇಕು ಅಂತಂದರೆ ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ಬೇಕು, ಆಯಿತಾ?
ಹೌದು.
ಕೆಲವು ಜನ ಓವರಾಗಿ ಇಲ್ಲೇ ಮಾಡ್ತಾರೆ, ಅದು ಬೇರೆ.
ಇಲ್ಲೆಲ್ಲ ಮಾಡೋಕ್ಕಾಗಲ್ಲ. <laughs> ಓಕೆ ಓಕೆ ಧರ್ಮಣ್ಣ, ಈಗ ಆ್ಯಕ್ಟಿಂಗ್ ಆಯಿತು, ಕಾಮಿಡಿ ಆಯಿತು, ನೆಗೆಟಿವ್ ಶೇಡ್ ಮಾಡಿದ್ರಿ ಅಂತ ಹೇಳಿದ್ರಿ. ಸಿಂಗಿಂಗ್ ಏನಾದರೂ ಇದೆಯಾ? ಸಿಂಗ್ ಮಾಡಬೇಕು ಅಂತ?
ಏ ಇಲ್ಲ, ನಾನು ಆಡಿದ್ರೆ ನೀವೇ ಅಲ್ಲಿ ಎದ್ದು ಅಲ್ಲಿ ಕುತ್ಕೊಂಡ್ಬಿಡ್ತೀರಿ ಹೋಗಿ.
ಹಾಂ, ಅಲ್ಲಲ್ಲ, ಥಿಯೇಟರ್ ಮಾಡಿದವ್ರಿಗೆ ಇದೆಲ್ಲ ಹೇಳ್ಕೊಡ್ತಾರೆ ಆಯಿತಾ?
ಇಲ್ಲ, ನಾನು ನನಗೆ ಆ್ಯಕ್ಟಿಂಗ್ ಅನ್ನೋದು ಹೆಂಗೆ ಕುತ್ಕೊಂಡಿತ್ತು ಅಂದರೆ ಅದು ಬಿಟ್ಟು ಬೇರೆ ಏನು ಕಾನ್ಸಂಟ್ರೇಷನ್ನೇ ಮಾಡೋಕೆ ಹೋಗ್ಲಿಲ್ಲ.
ಹ್ಞೂ ಹ್ಞೂ ಅಲ್ಲ, ಇದು ಆ್ಯಕ್ಟಿಂಗ್ ಸ್ಟಾರ್ಟ್ ಆಗಿದ್ದು ಹೆಂಗೆ ಈ ರುಚಿ?
ನಾ ಇದು ಡಿಗ್ರಿಲಿ ಇದ್ದಾಗ, ಡಿಗ್ರಿಲಿ ನಾನು ಒಂದು ಬೊಗಸೆ ನೀರು, ಪಿ ಲಂಕೇಶ್ ಅವ್ರದ್ದು ತೆರೆಗಳು, ಆಮೇಲೆ ಕಲ್ಕಿ, ಜಲಗಾರ, ಈ ಥರದ್ದು ಒಂದಿಷ್ಟು ಸ್ಕಿಟ್ಗಳು, ನಾಟಕಗಳನ್ನೆಲ್ಲ ಮಾಡಿ ಸೌತ್ ಝೋನು, ವಿಶಾಖಪಟ್ಟಣಂ ಅವು ಅಲ್ಲೆಲ್ಲ ನಾವು ಕುವೆಂಪು ಯೂನಿವರ್ಸಿಟಿಯಿಂದ ಹೋಗಿದ್ವಿ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಇಲ್ಲಿ ತೆರೆಗಳು ನಾಟಕ ಮಾಡಿದಾಗ ಓಂ ಸಿನಿಮಾ ನಮ್ಮ ಹೀರೋಯಿನ್ ಪ್ರೇಮ್ ಅವರು ಇದ್ರಲ್ಲ, ಅವರು ನಮಗೊಂದು ಪ್ರಶಸ್ತಿ ಕೊಟ್ಟಿದ್ರು.
ಹಾಂ ಹ್ಞೂ
ಅವತ್ತು ಅಲ್ಲಿ ಸಂಸಾರ ರಂಗಮಂದಿರದಲ್ಲಿ ಆ ತಟ್ಟಂಥ ಚಪ್ಪಾಳೆ ಏನಿದೆ ಅದು ಮರೆಯೋಕೆ ಆಗ್ತಿಲ್ಲ ಇವತ್ತಿಗೂ.
ಹಾಂ ಓಕೆ.
ಅಲ್ಲಿ ಏನೋ ಒಂದು ಇನ್ ಏನಂತಾರೆ ಸ್ಪಾರ್ಕ್ ಅಂತಾರೆ, ಆ ಸ್ಪಾರ್ಕ್ ಅಲ್ಲಿಂದ ಶುರುವಾಗಿತ್ತು.
ಹ್ಞೂ ಹ್ಞೂ
ಇವತ್ತಿಗೂ ಅಲ್ಲಿಗೆ ಹೋದರೆ, ಆ ಕಡೆ ಬಂದರೆ ಸುಮ್ಮನೆ ಅಲ್ಲಿಗೆ ಒಂದು ರೌಂಡಿಂಗ್ ಹೋಗಿ ಅಲ್ಲಿ ಕುತ್ಕೊಂಡು ಎದ್ದು ಬರ್ತೀನಿ.
ಹ್ಞೂ
ಯಾಕೆಂದರೆ ನಾನು ಫಸ್ಟಿಗೆ ಬೆಂಗಳೂರಿಗೆ ಅಂತ ಬಂದಿದ್ದು ನಾಟಕಕ್ಕೇನೆ. ಅಲ್ಲಿ ತನಕ ಇಪ್ಪತ್ತು ವರ್ಷ ಬೆಂಗಳೂರೇ ನೋಡಿಲ್ಲ ನಾನು.
ಹ್ಞೂ ಹ್ಞೂ
ಫಸ್ಟಿಗೆ ಬಂದಿದ್ದೆ ರವೀಂದ್ರ ಕಲಾಕ್ಷೇತ್ರ. ಹಂಗಾಗಿ ಇವತ್ತಿಗೂ ಅಲ್ಲಿ ಆ ಕಡೆ ಹೋಗ್ಬೇಕಾದ್ರೆ ಕೈ ಮುಕ್ಕೊಂಡು ಹೋಗ್ತೀನಿ.
ಹ್ಞೂ ಹೌದು.
ಯಾಕೆಂದ್ರೆ ಅದೊಂಥರ ನಮಗೆ ದೇವಸ್ಥಾನ ಇದ್ದಂಗೆ ರಂಗಭೂಮಿಯವರಿಗೆ.
ಹ್ಞೂ
ರಂಗಭೂಮಿ ಅಂದರೆ ಕಲಾಕ್ಷೇತ್ರ ಅಂದರೆ, ರಂಗಭೂಮಿ ಸ್ಟೇಜ್ಗಳು ಅಂದರೆ ನಮಗೊಂಥರ ದೇವ್ರಿದ್ದಂಗೆ.
ಹ್ಞೂ
ಹಂಗಾಗಿ ನಾವು ಆ ಥರದ್ದು ಏನೋ ಕಂಡ್ರೆ ಹಿಂಗೆ ಒಂದ್ಸತಿ ಅಂದ್ಕೊಂಡು, ಯಾಕೆಂದ್ರೆ ಅದೇ ಅನ್ನ ಕೊಟ್ಟಿರೋದಲ್ವ ಬೆಂಗಳೂರಲ್ಲಿ, ಇವತ್ತಿರೋ ಕಾರಣ ಅದೇ ಅಲ್ವಾ.
ಹ್ಞೂ ಹೌದು. ಹ್ಞೂ
ಹಂಗಾಗಿ ಸುಮ್ಮನೆ ಹೋದ್ರೆ ಆ ಕಡೆ ಒಂದು ರೌಂಡ್ ಹೋಗೋ ಟೀ ಕುಡ್ಕೊಂಡು ಅಲ್ಲಿ ಕ್ಯಾಂಟೀನಲ್ಲಿ ಇವತ್ತಿಗೂ ಅದಿದೆ.
ಹ್ಞೂ ಹ್ಞೂ
ಯಾಕೆಂದರೆ ನಡೆದು ಬಂದಿರೋ ದಾರಿನ ಯಾರು ಮರಿತಾರೋ ಮರಿಬಾರ್ದು ಅನ್ನೋದು ಒಂದಿಷ್ಟು ಜನ ಇರ್ತಾರೆ, ಮರೆಯೋರು ಒಂದಿಷ್ಟು ಜನ ಇರ್ತಾರೆ.
ಹ್ಞೂ ಹೌದು. ಹ್ಞೂ ಬೆಳೆದು ಬಂದ ದಾರಿಯನ್ನು ಯಾವತ್ತೂ ಮರಿಬಾರ್ದು.
ಅದೆಲ್ಲ ನಮಗೆ ಬೇಡ, ಅವ್ರನ್ನೆಲ್ಲ ನಾವು ಯಾಕೆ ನಾವು ಮರಿಬಾರ್ದು ಅಷ್ಟೇ.
ಹೌದು. ಹ್ಞೂ ಹ್ಞೂ ನಿಮ್ಮ
ಅದು ನಮಗೆ ಗೊತ್ತಿದೆಯಲ್ವಾ ಅಷ್ಟೇ. ಅದು ನಾವು ಹಂಗಾಗಿ ಆ ಇದನ್ನ ಬೆಲ್ಟ್ ಯಾವತ್ತೂ ಬಿಟ್ಕೊಟ್ಟಿಲ್ಲ ನಾವು.
ಹ್ಞೂ ಅಲ್ಲ, ನಿಮ್ಮ ಸಿಂಪ್ಲಿಸಿಟಿ ಇದರಿಂದನೇ ಗೊತ್ತಾಗ್ತದೆ ನೋಡಿ.
ಹ್ಞೂ
ಆರಾಮಾಗಿ ಒಂದು ಸ್ಲಿಪ್ಪರ್ಸ್ ಹಾಕೊಂಡು <laughs> ಎಷ್ಟು ಕೂಲಾಗಿ ಬಂದಿದ್ದಾರೆ ನೋಡಿ, ತೋರಿಸಿ ಬೇಕಿದ್ರೆ.
ಏ ಸುಮ್ಮನೆ ಮೇಡಮ್, ಖುಷಿಯಾಗಿರೋದೇ ಅದಲ್ವಾ ಮೇಡಮ್.
<laughs> ಹ್ಞೂ
ನಾವು ಎಲ್ಲ ಒಂದು ಕಡೆ ಓದಿದ್ದೋ ಬರೆದಿದ್ದೋ ನೆನಪಿಲ್ಲ ನನಗೆ.
ಹಾಂ ಹಾಂ
ಸರಳತೆಗಿಂತ ಸುಂದರವಾಗಿರೋದು ಇನ್ನೊಂದಿಲ್ಲ ಅಂತ ಅಲ್ವಾ?
ಹಾಂ ಹೌದು, ನಿಜ, ಒಳ್ಳೆ ಮಾತಿದು.
ಹಾಂ, ನೀನು ಸುಂದರವಾಗಿ ಹೆಂಗೆ ಕಾಣ್ತೀರಾ ಮೇಡಮ್?
ಹ್ಞೂ ಹ್ಞೂ ಹೌದು ಹೌದು.
ನೀವು ಫಸ್ಟ್ ಚಂದ ಇದ್ರೇ ಉಳಿದಿದ್ದೆಲ್ಲ ಹಾಕೊಂಡ್ರೆ ನೀವು ಸುಂದರವಾಗಿ ಕಾಣೋದು. ನೀವು ಚಂದನೇ ಇಲ್ದಲೆ ಒಳಗಿಂದ ಏನೇನೋ ಹಾಕೊಂಡ್ರೆ ನೀವು ನೋಡೋ ದೃಷ್ಟಿ ಅಷ್ಟೇನೆ ಸುಂದರ, ಆಯಿತಾ?
ಜಗತ್ತು ಸುಂದರವಾಗಿ ಕಾಣಿಸುತ್ತೆ. ಹೌದು. ಹ್ಞೂ
ಈ ಹುಡುಗಿ ಅಲ್ದಲೆ ಇನ್ನೊಂದು ಹುಡುಗಿ ನೋಡ್ತೀವಿ ಅಂತಂದರೆ ಅದು ನಿಮ್ಮ ಒಳಗೆ ಏನು ನೀನು ಹೆಂಗೆ ಕಲ್ಪನೆ ಮಾಡ್ಕೊಂಡಿರ್ತೀಯ ಹುಡುಗಿ, ಆ ಥರ ಹುಡುಗಿ ನೀನು ಇಷ್ಟಪಡ್ತೀಯ ಅನ್ನೋದು ಬಿಟ್ಟರೆ ಆಯಿತಾ, ಸುಂದರ ಅನ್ನೋದು ನಮ್ಮೊಳಗಿರತ್ತಾನೆ.
ಹ್ಞೂ ಹ್ಞೂ ಹೌದು, ನಿಜ.
ಮತ್ತೆ ಹಾಂ, ಮತ್ತೆ ಅದನ್ನೇ ತೋರ್ಪಡಿಕೆಗೆ ಆಗಿ ಅದು ಹಾಕಬೇಕು, ಅದೆಲ್ಲ ನಂಗೆ ಗೊತ್ತೇ ಇಲ್ಲ, ನಮ್ಗೆ ಅದು ಬರೋದು ಇಲ್ಲ.
ಹಾಂ, ಗರ್ಲ್ ಫ್ರೆಂಡ್ ಇದ್ದಾರಾ?
ಇದ್ದರು ಕೈ ಕೊಟ್ಟು ಹೋದರು, ಆಮೇಲೆ ನಿನ್ನ ಕೈಯಾಗ ಆಗಲ್ಲ ಅಂತ ನಮ್ಮ ಮನೇಲಿ ಕರ್ಕೊಂಡೋಗಿ ಮದುವೆ ಮಾಡಿದ್ರು, ಮುಗೀತಲ್ಲಿ.
ಓಕೆ, <laughs> Chapter close.
Okay, thank you so much Dharmanna ನಮ್ಮ ಜೊತೆ ಮಾತಾಡಿದ್ದಕ್ಕೆ. ಇದು ಉಪಾಧ್ಯಕ್ಷನ ಚೀತು ಸಂಘದ ಸದಸ್ಯರಾದ ಧರ್ಮಣ್ಣ ಅವರ ಮಾತು. ಮುಂದಿನ ವಾರ ಮತ್ತೊಬ್ಬ ಇಂಟ್ರೆಸ್ಟಿಂಗ್ ಅತಿಥಿಯೊಂದಿಗೆ ನಮ್ಮ ನಿಮ್ಮ ಭೇಟಿ. ಅಲ್ಲಿವರೆಗೂ ನೋಡ್ತಾ ಇರಿ public impact. ಬಾಯ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.